ಸ್ನೇಹಿತರೆ, ಇಂದು ಜುಲೈ 6ನೇ ತಾರೀಕು ಭಾನುವಾರದ ದಿನ, ಪರಮ ಪವಿತ್ರವಾದಂಥ ದಿನ. ಈ ದಿನ ಶಯನಿ ಏಕಾದಶಿ ಇದೆ. ಭಾನುವಾರದ ದಿನ ಶಯನಿ ಏಕಾದಶಿ ಬಂದಿರೋದು ತುಂಬ ವಿಶೇಷ ಶಕ್ತಿ ಇರುವಂಥದ್ದು ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಆಷಾಢ ಮಾಸ ಅಂದರೆ ಪರಮ ಪವಿತ್ರವಾದಂಥ ಮಾಸ. ಈ ಮಾಸದಲ್ಲಿ ಶಯನಿ ಏಕಾದಶಿಯ ದಿನ ಭಾನುವಾರದ ದಿನ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನು ಇಟ್ಟು ಮಲಗಿ. ಅಂದರೆ ರಾತ್ರಿ 12 ಗಂಟೆ ಒಳಗಡೆ ಈ ವಸ್ತುಗಳನ್ನು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಮಲಗಿದರೆ ಬೆಳಗಾಗೋದ್ರೊಳಗಡೆ ಅದೃಷ್ಟ ಬದಲಾಗುತ್ತೆ. ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕಷ್ಟಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಿಮಗೆ ಬಂದಿರುವಂಥ ದಾರಿದ್ರ್ಯ, ಕಣ್ದೃಷ್ಟಿ, ನರದೋಷ, ಮಾಟ ಮಂತ್ರ ಏನೇ ಸಮಸ್ಯೆ ಇರ್ಬೋದು, ಯಾವುದೋ ಒಂದು ಅಗೋಚರ ಶಕ್ತಿಗಳು ನಿಮ್ಮ ಬೆನ್ನಟ್ಟಿ ಬಂದು ನಿಮ್ಮ ದೇಹದಲ್ಲಿ, ನಿಮ್ಮ ಮನೆಯಲ್ಲಿ ಇದ್ರೂ ಕೂಡ ಅವೆಲ್ಲವೂ ಸಂಪೂರ್ಣವಾಗಿ ನಿವಾರಣೆಯಾಗಿ ಹಣ, ಅದೃಷ್ಟ, ಐಶ್ವರ್ಯ ಹುಡುಕಿಕೊಂಡು ಬರುತ್ತೆ. ಬೆಳಗಾಗೋದ್ರೊಳಗಡೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳನ್ನು ನೀವು ಗಮನಿಸ್ಬೋದು. ಮಾನಸಿಕವಾಗಿ ನೆಮ್ಮದಿಯನ್ನ ಕಂಡ್ಕೊಳ್ತೀರಾ, ಖುಷಿ ಖುಷಿಯಿಂದ ಜೀವನ ಸಾಗಿಸ್ಕೊಂತ ಹೋಗ್ತೀರಾ, ಮಾಡುವಂಥ ಎಲ್ಲ ಕಾರ್ಯಗಳಲ್ಲೂ ಕೂಡ ಶುಭವನ್ನೇ ಕಾಣ್ತೀರಾ ಸ್ನೇಹಿತರೆ. ವಿಪರೀತವಾದಂಥ ಒಂದು ಧನಪ್ರಾಪ್ತಿ ಯೋಗ ಆಗತ್ತೆ. ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಎಲ್ಲವೂ ಒಳಿತನ್ನ ಕಾಣ್ತೀರಾ. ಅದರಲ್ಲೂ ಈ ಶಯನಿ ಏಕಾದಶಿ ವಿಶೇಷತೆ ಏನಪ್ಪಾ ಅಂದ್ರೆ, ಈ ದಿನ ಶ್ರೀ ಮಹಾವಿಷ್ಣುವು ಯೋಗ ನಿದ್ರೆಗೆ ಜಾರುವಂತಹ ದಿನ. 4 ತಿಂಗಳುಗಳ ಕಾಲ ಸತತವಾಗಿ ಯೋಗ ನಿದ್ರೆಗೆ ಜಾರುವಂತಹ ಮಹಾವಿಷ್ಣುವನ್ನ ಈ ದಿನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾರೋ ಖಂಡಿತವಾಗಿಯೂ ಅವರಿಗೆ ಲಕ್ಷ್ಮಿಯ ಅನುಗ್ರಹವಾಗುತ್ತೆ, ವಿಷ್ಣುವಿನ ಅನುಗ್ರಹ ಆಗತ್ತೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತವಾದಂತಹ ಒಂದು ಶಯನಿ ಏಕಾದಶಿಯ ದಿನ ನಾವು ಮಾಡುವಂತಹ ಒಂದಷ್ಟು ತಂತ್ರ ಮಂತ್ರಗಳು ನಮಗೆ ಅದೃಷ್ಟವನ್ನ ತಂದುಕೊಡ್ತವೆ. ಅದರಲ್ಲೂ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಅದ್ಭುತ ಪರಿಹಾರ ಬಹಳ ಒಂದು ಒಳಿತನ್ನ ತಂದುಕೊಡುವಂಥದ್ದು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದರಲ್ಲೂ ರಾತ್ರಿ ಮಲಗುವ ಮುನ್ನ ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನು ಇಡಬೇಕು ಸ್ನೇಹಿತರೆ. ಒಂದು ಮನೆಯಲ್ಲಿ ಅಡುಗೆ ಮನೆ ಅನ್ನೋದು ಬಹಳ ಮುಖ್ಯವಾಗತ್ತೆ. ಮನೆ ಮಂದಿಯ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ಶುಚಿ ರುಚಿಯಾದಂತಹ ಅಡುಗೆಯನ್ನ ಮಾಡಿ ಮನೆ ಮಂದಿ ಎಲ್ಲರಿಗೂ ಕೂಡ ಕೊಟ್ಟು ನಾವು ಕೂಡ ತಿನ್ನೋದ್ರಿಂದ ಮನೆಯಲ್ಲಿ ಆರೋಗ್ಯವನ್ನ ನಾವು ಕಂಡುಕೊಳ್ಬೋದು. ಅದೇ ರೀತಿಯಲ್ಲಿ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ಬರ್ತಾ ಇದೆ. ನಾವೆಷ್ಟೇ ಮನೆಯಲ್ಲಿ ಒಳಿತನ್ನ ಅಂದ್ರೆ ಒಳ್ಳೆ ರೀತಿಯಲ್ಲಿ ಜೀವನವನ್ನ ಸಾಗಿಸೋದಕ್ಕೆ ಹೋದ್ರೂ ಕೂಡ ಅದೆಲ್ಲವೂ ನಮಗೆ ಕೆಟ್ಟದಾಗಿ ಪರಿಣಮಿಸ್ತಾ ಇದೆ. ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಮನೆಯಲ್ಲಿ ಸರಿಯಾಗಿ ನಿದ್ರೆ ಬರೋದಿಲ್ಲ, ದಾಂಪತ್ಯ ಜೀವನದಲ್ಲಿ ಕಲಹಗಳಾಗ್ತದೆ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಏನಾದರೂ ಒಂದು ಸಮಸ್ಯೆಗಳು ಬೆನ್ನಟ್ಟಿ ಬರುತ್ತೆ, ಎಷ್ಟು ದುಡಿದ್ರೂ ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ, ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ, ಯಾವುದೇ ಬಿಸ್ನೆಸ್ಸಿಗೆ ಕೈ ಇಟ್ಟರು ಕೂಡ ಲಾಭ ಇಲ್ಲ, ಕೈಯಲ್ಲಿ ಕೆಲಸ ಇಲ್ಲ, ಕೆಲಸ ಮಾಡ್ತಾ ಇದ್ರು ವೃತ್ತಿ ಜೀವನದಲ್ಲಿ ನೆಮ್ಮದಿ ಇಲ್ಲ, ಈ ಮಾನಸಿಕವಾಗಿ ಜೀವನನೇ ಬೇಡ ಅನ್ನಿಸ್ಬಿಟ್ಟಿದೆ ಅಪ್ಪ ಅಂತ ಸಾಕಷ್ಟು ಜನರು ಯೋಚಿಸ್ತಾ ಇರ್ತಾರೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಈ ಈ ಒಂದು ಸಮಸ್ಯೆಗಳಿಂದ ಹೊರಬರೋದಕ್ಕೆ ಅವರಿಗೆ ತಿಳಿತಾ ಇರಲ್ಲ. ಎಷ್ಟೇ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು ಕೂಡ ದೇವರು ನಮಗೆ ಒಲಿತಾ ಇಲ್ಲ, ನಮ್ಮ ಮನೆಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಕೊರತೆ ಆಗ್ತಾ ಇದೆ, ಧನಧಾನ್ಯದ ಕೊರತೆ ಆಗ್ತಾ ಇದೆ, ಆಹಾರದ ಸಮಸ್ಯೆ ಆಗ್ತಾ ಇದೆ, ಕಷ್ಟಗಳಾಗ್ತಾ ಇದೆ, ಹೇಗಪ್ಪ ಇದರಿಂದ ನಾವು ಹೊರಗೆ ಬರೋದು, ಯಾವ ರೀತಿಯಾಗಿ ಮುಂದೆ ನಮ್ಮ ಜೀವನವನ್ನ ಸಾಗಿಸೋದು, ನಮ್ಮ ಮಕ್ಕಳನ್ನ ಯಾವ ರೀತಿಯಾಗಿ ಬೆಳೆಸಿ ಅವರಿಗೊಂದು ಒಳ್ಳೆ ಜೀವನವನ್ನ ಕಟ್ಕೊಡೋದು ಅಂತ ಸಾಕಷ್ಟು ತಂದೆ ತಾಯಿಗಳು ಕೂಡ ಯೋಚಿಸ್ತಾ ಇರ್ತಾರೆ ಸ್ನೇಹಿತರೆ. ಹೀಗಿರ್ಬೇಕಾದಂಥ ಸಂದರ್ಭದಲ್ಲಿ ಒಂದಷ್ಟು ಪರಿಹಾರಗಳನ್ನ ನಾವು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದಷ್ಟು ಪರಿಹಾರ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಈ ಪರಿಹಾರಗಳು ಅನಾದಿ ಕಾಲದಿಂದ ಬಂದಿರುವಂಥದ್ದು. ಇದನ್ನ ನಮ್ಮ ಗುರು ಹಿರಿಯರು ಮಾಡಿಕೊಂಡು ಅದರಿಂದ ಉತ್ತಮವಾದಂಥ ಫಲಗಳನ್ನ ಕಂಡ ನಂತರವೇ ಪರಿಹಾರ ಶಾಸ್ತ್ರಗಳ ಮುಖಾಂತರವಾಗಿ ಒಂದಷ್ಟು ಒಳಿತನ್ನ ಮಾಡುವ ಉದ್ದೇಶದಿಂದ ಇದನ್ನ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಖಂಡಿತ ಈ ಒಂದು ಪರಿಹಾರ ನಿಮ್ಮ ಅದೃಷ್ಟವನ್ನ ಬದಲಾಯಿಸುತ್ತೆ, ವಿಪರೀತವಾದಂತಹ ಧನಪ್ರಾಪ್ತಿ ಯೋಗವನ್ನ ತಂದುಕೊಡುತ್ತೆ, ಅಖಂಡ ರಾಜಯೋಗವನ್ನ ನೀವು ಅನುಭವಿಸ್ತೀರಾ ಸ್ನೇಹಿತರೆ. ಹಾಗಾಗಿ ಈ ಒಂದು ಪರಿಹಾರವನ್ನ ಈ ದಿನ, ಅದರಲ್ಲೂ ಶಯನಿ ಏಕಾದಶಿ ಪರಮ ಪವಿತ್ರವಾದಂಥ ದಿನ, ಭಾನುವಾರ ಅಂದ್ರೆ ಸೂಕ್ತವಾದಂಥದ್ದು ಪರಿಹಾರಗಳನ್ನ ಮಾಡ್ಕೊಳ್ಳೋದಿಕ್ಕೆ. ಭಾನುವಾರದ ದಿನ ದೃಷ್ಟಿದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೋದು, ಈ ರೀತಿ ಮನೆಗಾಗಿರುವಂಥ ಕೇಡು ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೋದು, ವ್ಯಾಪಾರ ವಹಿವಾಟು ಆಗದಂಗೆ ಯಾರಾದ್ರೂ ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ಸರ್ವ ದಾರಿದ್ರ್ಯವನ್ನ, ಸರ್ವ ಕಷ್ಟಗಳನ್ನ ಎಲ್ಲವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಒಂದು ಸೂಕ್ತವಾದಂತಹ ದಿನ. ಆಷಾಢ ಮಾಸದಲ್ಲಿ ಮಾಡ್ಕೊಳ್ಳುವಂಥ ಪೂಜಾ ಕಾರ್ಯಗಳು, ಪುಣ್ಯಗಳು, ವ್ರತಾಚರಣೆಗಳು, ಈ ರೀತಿಯಾದಂತಹ ತಂತ್ರ ಮಂತ್ರಗಳು, ಪರಿಹಾರಗಳು ನಮಗೆ ಅದ್ಭುತವಾಗಿ ಫಲವನ್ನ ಕೊಡುತ್ತೆ ಅಂತ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ಇಂತಹ ಒಂದು ಕೆಟ್ಟ ಸಮಸ್ಯೆಗಳಿದೆ ನಮ್ಮ ಜೀವನದಲ್ಲಿ, ಅದರಿಂದ ನಾವು ಹೊರಗೆ ಬರಲೇಬೇಕು ಅಂತ ಯೋಚಿಸ್ತಾ ಇರುವಂಥವ್ರು ತಪ್ಪದೇ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ನಿಮ್ಮ ಬದುಕನ್ನ ಬದಲಾಯಿಸುತ್ತೆ, ನಿಮ್ಮ ಹಣೆ ಬರಹವನ್ನ ಬದಲಾಯಿಸುತ್ತೆ ಈ ಒಂದು ಪರಿಹಾರ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದು ಬಹಳ ಸುಲಭ ಸ್ನೇಹಿತರೆ. ಮನೆಯಲ್ಲೇ ಇರುವಂತಹ ಒಂದಷ್ಟು ಪದಾರ್ಥಗಳಿಂದ ಮಾಡ್ಕೊಳ್ಳುವಂತಹ ಪರಿಹಾರ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ತೆಂಗಿನಕಾಯಿನ ಚಿಪ್ಪು ಬೇಕಾಗುತ್ತೆ ಸ್ನೇಹಿತರೆ. ತೆಂಗಿನಕಾಯಿಂದ ಒಂದು ಚಿಪ್ಪನ್ನ ತೆಗೆದುಕೊಳ್ಳಿ, ಅದು ಮೂರು ಕಣ್ಣು ಇರಬೇಕು. ಮೂರು ಕಣ್ಣಿರುವಂತಹ ಸೈಡ್ದು ಚಿಪ್ಪನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಆ ಚಿಪ್ಪನ್ನ ತೆಗೆದುಕೊಂಡು ಅದರಲ್ಲಿ ನೀವು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕೊಳ್ಬೇಕಾಗುತ್ತೆ. ಕರೆಕ್ಟಾಗಿ 7 ಮೆಣಸಿನಕಾಯಿಗಳನ್ನ ಹಾಕೊಳ್ಬೇಕಾಗುತ್ತೆ. ಒಣ ಮೆಣಸಿನಕಾಯಿ 7 ಮೆಣಸಿನಕಾಯಿಯನ್ನು, ಕೆಂಪು ಮೆಣಸಿನಕಾಯಿನ ಹಾಕೊಳ್ಳಿ ಸ್ನೇಹಿತರೆ. 7 ಇದ್ರ ಜೊತೆಗೆ ಕಾಳು ಮೆಣಸನ್ನ ಹಾಕೊಳ್ಬೇಕು ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಒಂದು ಸ್ಪೂನಷ್ಟು ನೀವು ಇದನ್ನ ಸಾಸಿವೆಯನ್ನ ಹಾಕೊಳ್ಬೇಕು. ಸಾಸಿವೆ ಬಿಳಿದಾದ್ರೂ ಹಾಕೋಬೋದು, ಕಪ್ಪುದಾದ್ರೂ ಹಾಕೋಬೋದು, ನಿಮ್ಗೆ ಯಾವ್ದು ಬೇಕಾದ್ರೂ ಹಾಕೊಳ್ಬೋದು. ನಾನು ತಿಳಿಸ್ಕೊಟ್ಟಂಗೆ ಕಲ್ಲುಪ್ಪು, 7 ಒಣ ಮೆಣಸಿನ್ಕಾಯಿ, 7 ಕಾಳು ಮೆಣಸು, ಹಾಗೆ ಒಂದು ಸ್ಪೂನಷ್ಟು ಸಾಸಿವೆಯನ್ನ ಹಾಕೊಳ್ಳಿ ಸ್ನೇಹಿತರೆ. ಇದರ ಜೊತೆಗೆ ಒಂದೇ ಒಂದು ತುಂಡು, ಎಲ್ಲಾದ್ರೂ ನಿಮಗೆ ಕಪ್ಪು ಇದ್ದಲು ಸಿಗುತ್ತಾ ನೋಡಿ ಸ್ನೇಹಿತರೆ. ಕಪ್ಪು ಇದ್ದಲು ಸಿಕ್ಕಿದ್ರೆ ಅದರಲ್ಲಿ ಒಂದು ಕಪ್ಪು ಇದ್ದಲನ್ನ ಹಾಕೊಳ್ಳಿ. ಅಕಸ್ಮಾತ್ ನಿಮಗೆ ಕಪ್ಪು ಇದ್ದಲು ಸಿಕ್ಕಿಲ್ಲ ಅಂದ್ರೆ ಸ್ನೇಹಿತರೆ, ಯಾವ್ದಾದ್ರೂ ಒಂದು ಬಟ್ಟೆಯ ತುಂಡು, ಕಪ್ಪು ಬಣ್ಣದ ಬಟ್ಟೆಯ ತುಂಡಾಗ್ಲಿ ಸ್ನೇಹಿತರೆ, ಅದರಲ್ಲಿ ಒಂದು ಚೂರು ಕಪ್ಪು ಬಣ್ಣದ ತುಂಡನ್ನ ಹಾಕೊಳ್ಳಿ. ಅಥವಾ ಕಪ್ಪು ಬಣ್ಣದ ಯಾವ್ದಾದ್ರೂ ಒಂದು ವಸ್ತು, ಅಂದ್ರೆ ಸ್ವಲ್ಪ ಕಾಡಿಗೆ ಇತ್ತು ಅಂದ್ರೂ ಆ ಕಾಡಿಗೆಯನ್ನೇ ಸ್ವಲ್ಪ ಆ ಒಂದು ಉಪ್ಪಿನ ಹತ್ರ ಹಾಕಿ ಆ ಉಪ್ಪಿಗೆ ಕಾಡಿಗೆಯನ್ನ ಮೆತ್ಬಿಟ್ಟು ಹಾಕ್ಬಿಡಿ ಅಷ್ಟೇ ಸ್ನೇಹಿತರೆ. ಒಟ್ಟಾರೆ ಕಪ್ಪು ಬಣ್ಣದ್ದು ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಇದನ್ನ ನೀವು ನಿಮ್ಮ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನ ಇಡೀ ರಾತ್ರಿ ಬಿಡಬೇಕಾಗುತ್ತೆ ಸ್ನೇಹಿತರೆ. ಇಡೀ ರಾತ್ರಿ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು, ಅಗೋಚರ ಶಕ್ತಿಗಳು ಸರ್ವ ದಾರಿದ್ರ್ಯವನ್ನ ತನ್ನತ್ತ ಸೆಳೆದುಕೊಳ್ಳುತ್ತೆ. ಈ ಕಾಯಿ ಚುಪ್ಪು ಅನ್ನೋದು ಪರಿಹಾರ ಅಂದ್ರೆ ಪರಿಸರದಿಂದ ನಮಗೆ ಲಭಿಸಿರುವಂಥದ್ದು, ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥದ್ದು. ಈ ಪರಿಸರ ನಮಗೆ ದೈವದತ್ತವಾಗಿ ಕೊಟ್ಟಿರುವಂಥ ಈ ಒಂದು ಕಾಯಿ ಚಿಪ್ಪನ್ನ ನೀವು ಬಳಸ್ಕೊಳ್ಳಿ. ನಿಮ್ಮ ಹತ್ರ ಕಾಯಿ ಚಿಪ್ಪು ನಿಮಗೆ ಸಿಗ್ತಾ ಇಲ್ಲ ಅಂತಂದ್ರೆ ಒಂದು ಗಾಜಿನ ಬಟ್ಟಲನ್ನ ಬಳಸ್ಕೊಳ್ಳಿ. ಸ್ಟೀಲ್ ಪ್ಲಾಸ್ಟಿಕ್ ಅನ್ನ ಇದರಲ್ಲಿ ಬಳಸಬೇಡಿ. ಮಣ್ಣಿಂದಾದ್ರೂ ಪರವಾಗಿಲ್ಲ, ನೀವು ಬಳಸ್ಕೊಳ್ಬೋದು. ಇಷ್ಟು ವಸ್ತುಗಳನ್ನ ತೆಗೆದು ನೀವು ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಇಡೀ ರಾತ್ರಿ ಬಿಡಬೇಕು ಸ್ನೇಹಿತರೆ. ಇಡೀ ರಾತ್ರಿ ಬಿಟ್ರಿ ಅಂದ್ರೆ ಖಂಡಿತ ಮನೆಯಲ್ಲಿರುವ ಸರ್ವ ಸಮಸ್ಯೆಗಳು ನಿವಾರಣೆಯಾದಂತೆ ಸ್ನೇಹಿತರೆ. ಈ ದಿನ ಪರಮ ಪವಿತ್ರ ದಿನ, ಎಲ್ಲ ಸಮಸ್ಯೆಗಳು ಕೂಡ ಖಂಡಿತವಾಗಿ ಪರಿಹಾರ ಆಗುತ್ತೆ. ಹೊಸ ಚೈತನ್ಯ, ಹೊಸ ಉಲ್ಲಾಸ, ಹೊಸ ನೆಮ್ಮದಿ ನಿಮ್ಮ ಬದುಕಲ್ಲಿ ನೀವು ಕಂಡುಕೊಳ್ತೀರಾ. ಹಾಗಾಗಿ ಇದನ್ನ ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಮರುದಿನ ಬೆಳಗ್ಗೆ ಸ್ನೇಹಿತರೆ, ನಿಮಗೆ ಒಲೆ ಏನಾದರೂ ಇತ್ತು ಅಥವಾ ಬೆಂಕಿ ಏನಾದರೂ ನಿಮ್ಮ ಮನೆ ಹತ್ರ ಹಾಕ್ಬೋದು ಅಂತಂದ್ರೆ ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಿ ಇಷ್ಟು ಪದಾರ್ಥಗಳನ್ನ ಸುಟ್ಟು ಬಿಡಿ. ಇಲ್ವಾ ಯಾವುದಾದ್ರೂ ನದಿ ಇದೆ ಅಂದ್ರೆ ತೆಗೆದುಕೊಂಡು ಹೋಗಿ ಆ ನದಿಯಲ್ಲಿ ನೀವು ಇದನ್ನ ಹಾಕ್ಬಿಡಿ. ಇಲ್ವಾ ನದಿನೂ ಕೂಡ ಇಲ್ಲ ಅಂದ್ರೆ ಮನೆಯಿಂದ ತುಂಬಾ ದೂರ ತೆಗೆದುಕೊಂಡು ಹೋಗಿ ಯಾರು ಜನ ಸಂಚಾರ ಇಲ್ದಿರುವಂಥ ಜಾಗದಲ್ಲಿ ಇದನ್ನ ಇಟ್ಬಿಡಿ. ಇಷ್ಟು ನೀವು ಪರಿಹಾರವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಮೂರು ರೀತಿಯಾಗಿ ನೀವು ಇದನ್ನ ಮಾಡ್ಕೊಳ್ಬೋದು. ನಂತರ ಮನೆಗೆ ಬಂದು ಸ್ನಾನ ಕಾರ್ಯಗಳನ್ನ ಮುಗಿಸ್ಕೊಂಡು ದೇವರಿಗೆ ದೀಪವನ್ನು ಹಚ್ಚಿ ಸರ್ವ ದಾರಿದ್ರ್ಯ ನಿವಾರಣೆ ಮಾಡು, ಕಷ್ಟಗಳನ್ನ ದೂರ ಮಾಡು ತಾಯಿ ಅಂತೇಳಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನೆ ದೇವರಿಗೆ ದೀಪಾರಾಧನೆ ಮಾಡ್ಕೊಳ್ಳಿ. ನಿತ್ಯ ಯಥಾ ಪ್ರಕಾರದಲ್ಲಿ ನಿಮ್ಮ ಜೀವನ ಶೈಲಿ ಯಾವ ರೀತಿ ಇರುತ್ತೆ ಅದೇ ರೀತಿಯಲ್ಲಿ ನಿಮ್ಮ ಜೀವನವನ್ನ ತಂದುಕೊಂಡು ಹೋಗಿ. ಖಂಡಿತವಾಗಿ ಎಲ್ಲವನ್ನ ಒಳಿತನ್ನ ಕಾಣ್ತೀರಾ, ಎಲ್ಲದರಲ್ಲೂ ಯಶಸ್ಸನ್ನ ಕಾಣ್ತೀರಾ, ಹಣ ಐಶ್ವರ್ಯ ಅಭಿವೃದ್ಧಿಯನ್ನ ಕಾಣ್ತೀರಾ, ಕಷ್ಟಗಳನ್ನ ದೂರ ಮಾಡ್ಕೊಂತೀರಾ, ಗಂಡ ಹೆಂಡತಿ ನಡುವೆ ಸುಖ ಸಂತೋಷ ಸಮೃದ್ಧಿ, ಒಟ್ಟಾರೆಯಾಗಿ ಕುಟುಂಬದಲ್ಲಿ ಸೌಖ್ಯವನ್ನ ಕಾಣ್ತೀರಾ ಅಂತಾರೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರ ಅದ್ಭುತವಾಗಿ ಬದಲಾವಣೆಯನ್ನ ತಂದುಕೊಡುತ್ತೆ. ಈ ಪರಿಹಾರ ಮಾಡ್ಕೊಳ್ಳಿ, ಜೀವನವನ್ನ ನೆಮ್ಮದಿಯುತವಾಗಿ ಕಳೆಯಿರಿ.